ಇಂದು ವಾರಣಾಸಿ ಕ್ಷೇತ್ರದಲ್ಲಿ ನರೇಂದ್ರ ಮೋದಿ ಅವರು ನಾಮಪತ್ರವನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಲ್ಲಿಸಲಿರುವಂತದ್ದು. 11:40ಕ್ಕೆ ಅಭಿಜಿನ್ ಮುಹೂರ್ತದಲ್ಲಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಅದಕ್ಕೂ ಮುಂಚೆ ವಿಶೇಷ ಪೂಜೆಗಳನ್ನ ಮಾಡ್ತಾ ಇದ್ದಾರೆ. ಕಾಲಭೈರವನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ನಂತರ ದಶಾಶ್ವಮೇಧ ಘಾಟ್ನಲ್ಲಿ ಅವರು ಗಂಗಾರತಿಯನ್ನ ಕೂಡ ಮಾಡಿದ್ರು, ಗಂಗಾ ಪೂಜೆಯನ್ನ ನೆರವೇರಿಸಿದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಹೈ ವೋಲ್ಟೇಜ್ ಕ್ಷೇತ್ರ ಅದು. ನರೇಂದ್ರ ಮೋದಿ ಅವರು ಸ್ಪರ್ಧಿಸ್ತಾ ಇರುವಂತ ವಾರಣಾಸಿ ಕ್ಷೇತ್ರ, ವಾರಣಾಸಿ ಲೋಕಸಭಾ ಕ್ಷೇತ್ರ, ಕಾಶಿ ವಿಶ್ವನಾಥ ನೆಲೆಸಿರುವಂತಹ ಲೋಕಸಭಾ ಕ್ಷೇತ್ರ, ಹಿಂದೂಗಳ ಪವಿತ್ರ ದೇವರ ಪೈಕಿ ಕಾಶಿ ವಿಶ್ವನಾಥ ಕೂಡ ಒಂದು. ಆ ಒಂದು ಪವಿತ್ರವಾದಂತಹ ಲೋಕಸಭಾ ಕ್ಷೇತ್ರದಿಂದ ಸತತವಾಗಿ 2 ಬಾರಿ ಆಯ್ಕೆ ಆಗ್ತಾ ಬಂದಿದ್ದಾರೆ ನರೇಂದ್ರ ಮೋದಿ ಅವರು. ಮೂರನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿರುವಂಥದ್ದು. ಎಲ್ಲ ಜನಕ್ಕೆ ಎಷ್ಟು ಖುಷಿ ಹೇಳಿ, because ವಿಧಾನಸಭೆಯ ಸಂದರ್ಭದಲ್ಲಿ ಆಗಿರ್ಬೋದು, ಯಾರಾದರೂ ಮುಖ್ಯಮಂತ್ರಿಗಳು ಆಗಬಹುದಾದಂತಹ ಕ್ಷೇತ್ರಗಳು ಇದ್ದಂತಹ ಸಂದರ್ಭದಲ್ಲಿ ಅದೊಂದು ರೀತಿಯಾದಂತಹ ಭಾವನಾತ್ಮಕ ಅಸ್ತ್ರ. ಅದರ ಜೊತೆಗೆ ಇನ್ನೂ ಕೂಡ ನಮ್ಮ ಕ್ಷೇತ್ರದಿಂದ ಗೆದ್ದಂತಹ ಸಂದರ್ಭದಲ್ಲಿ ಇವರು ಮುಖ್ಯಮಂತ್ರಿಗಳಾಗ್ತಾರೆ ಅಥವಾ ಪ್ರಧಾನಮಂತ್ರಿಗಳಾಗ್ತಾರೆ ಅಂದ್ರೆ ಆ ಒಂದು ಜೋಶೆ ಬೇರೆ ರೀತಿಯಲ್ಲಿ ಇರುತ್ತೆ, ಯಾವುದೇ ಕ್ಷೇತ್ರ ಆದ್ರೂ ಕೂಡ ಅಷ್ಟೇ. ಇನ್ನ ಪ್ರಧಾನಮಂತ್ರಿ ಆಗ್ತಾರೆ ಅನ್ನುವಂಥ ವ್ಯಕ್ತಿ, ಆಗಬಹುದಾದಂಥ ಚಾನ್ಸಸ್ ಇರುವಂತ ವ್ಯಕ್ತಿಯೊಬ್ರು ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಆ ಒಂದು ಕ್ಷೇತ್ರಕ್ಕೆ ಇರುವಂತ ವಿಶೇಷತೆನೇ ಬೇರೆ ಆಗಿರುತ್ತೆ. ಸೊ ಹೀಗಾಗಿ ವಾರಣಾಸಿ ಲೋಕಸಭಾ ಕ್ಷೇತ್ರದಲ್ಲಿ ಮೂರನೇ ಬಾರಿಗೆ ಆಯ್ಕೆಯನ್ನ ಬಯಸಿ ನಾಮಪತ್ರವನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಲ್ಲಿಸಲಿದ್ದಾರೆ ನರೇಂದ್ರ ಮೋದಿ ಅವರು. ಈ ಬಾರಿನೂ ಕೂಡ ಅದ್ದೂರಿಯಾಗಿ ಮೆಗಾ ರೋಡ್ ಶೋದಲ್ಲಿ ಭಾಗಿಯಾಗಿದ್ರು. ನಿನ್ನೆ ಸಂಜೆ ಅದ್ದೂರಿಯಾದಂತ ಮೆಗಾ ರೋಡ್ ಶೋವನ್ನ ನಡೆಸಿದ್ರು. ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡಲಾಗ್ತದೆ. ಇವತ್ತು ನಾಮಪತ್ರ ಸಲ್ಲಿಕೆ ಆದ ಬಳಿಕ ಇದು ಲೋಕಸಭೆ ಎಲೆಕ್ಷನ್ನ ಕಡೆಯ ಹಂತ, ಅಂದ್ರೆ 7ನೇ ಹಂತ ಇದೆಯಲ್ಲ, 7ನೇ ಹಂತದಲ್ಲಿ ಇಲ್ಲಿ ಚುನಾವಣೆ ನಡೆಯಲಿದೆ. ಅಂದ್ರೆ ಜೂನ್ 1ನೇ ತಾರೀಕು ಚುನಾವಣೆ ನಡೆಯುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಪ್ರಕಾಶ್ ಅಮ್ಮಣ್ಣಯ್ಯ ಜ್ಯೋತಿಷಿಗಳು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ನಮಸ್ಕಾರ ಸರ್.
ನಮಸ್ತೆ
ಸರ್, ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ. 11:40ರ ಅಭಿಜಿನ್ ಲಗ್ನದಲ್ಲಿ ನಾಮಪತ್ರವನ್ನ ಸಲ್ಲಿಸ್ತಾ ಇರುವಂತದ್ದು, ಇದರ ವಿಶೇಷತೆ ಅಂತ ನೋಡ್ತಾ ಹೋದಾದ್ರೆ ಅಂತ.
ಈ ಅಭಿಜಿನ್ ಲಗ್ನದ ವಿಶೇಷ ಏನು ಅಂತ ಹೇಳಿದ್ರೆ,
ಹ್ಮ್
ಅದು ಸೂರ್ಯ ನಡುಮೆತ್ತಿಗೆ ಬರುವ ಹೊತ್ತು.
ಹ್ಮ್
ಆವಾಗ ನಾವು ನಮ್ಮ ಗೋಚರದಲ್ಲಿಯೂ ಕೂಡ ಯಾವುದೇ ರೀತಿಯ ಕಲ್ಮಶಗಳು ಹೋಗ್ತದೆ ಅಂತ ಹೇಳಿ ಲೆಕ್ಕ.
ಹ್ಮ್ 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 ಹ್ಮ್
ನಿಷ್ಕಲ್ಮಶ ಲಗ್ನ.
ಹ್ಮ್
ಇನ್ನು ಕರ್ಕಾಟಕ ಲಗ್ನ, ರಾಜಯೋಗಕ್ಕೆ ಹೇಳಿದಂತಹ ಲಗ್ನ ಕರ್ಕಾಟಕ ಲಗ್ನ.
ಹ್ಮ್ ಹ್ಮ್
ಲಗ್ನದಲ್ಲಿ ಚಂದ್ರನಿರುವುದು,
ಹ್ಮ್
ಚಂದ್ರನಿಗೆ ಏಕಾದಶ ಸ್ಥಾನದಲ್ಲಿ ಗುರು.
ಹ್ಮ್
ಇಲ್ಲಿ ನಾವು ದೈವಾನುಗ್ರಹವನ್ನು ನೋಡಬೇಕು.
ಹ್ಮ್
ದೈವಾನುಗ್ರಹ ಇದೆ.
ಹ್ಮ್
ಇನ್ನು ಕರ್ಮಸ್ಥಾನದಲ್ಲಿ ದ್ವಿತೀಯಾಧಿಪತಿ ಬಂದಾಗ ಉಚ್ಚದಲ್ಲಿ ಬಂದ್ರೆ ಇದಕ್ಕೆ ರಾಜಾಧಿರಾಜ ಯೋಗ, ಹಿಂದಿನ ಕಾಲದಲ್ಲಿ ಚಕ್ರವರ್ತಿ ಅಂತೇಳಿ
ಹ್ಮ್ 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 ಹ್ಮ್
ಚಕ್ರವರ್ತಿತನವನ್ನು ಪಡೆಯುವಂಥದ್ದು ಯೋಗ.
ಹ್ಮ್ ಹ್ಮ್ ಹ್ಮ್
ಇನ್ನು ಭಾಗ್ಯಸ್ಥಾನದಲ್ಲಿ ಕರ್ಮಾಧಿಪತಿ ಇರುವುದು, ಕರ್ಮಾಧಿಪತಿಯು ಭಾಗ್ಯಸ್ಥಾನದಲ್ಲಿ ಲಕ್ಷ್ಮೀ ಯೋಗ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ಇಲ್ಲಿ ಒಂದು ದೋಷ ಅಂತ ಹೇಳಿದ್ರೆ ಶನಿ ಅಷ್ಟಮದಲ್ಲಿ ಇರುವುದು,
ಹ್ಮ್
ಅವಾಗ ಕಿರುಕುಳಗಳು, ತೊಂದರೆಗಳು ಇರಬಹುದು, ಅದನ್ನು ಎದುರಿಸಬೇಕಾದೀತು.
ಹಾ ಹಾ
ಅದಕ್ಕೆ ಬೇಕಾದಂತಹ ಡಿಫೆನ್ಸ್ ಇದೆಲ್ಲ ಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನು ಶ್ರೇಯಾಂಸಿ ಬಹು ವಿಜ್ಞಾನಿ ಅಂತ ಹೇಳ್ತಾರೆ.
ಹ್ಮ್
ಶ್ರೇಯಸ್ಸನ್ನು ಕೆಲಸ ಮಾಡ್ಲಿಕ್ಕೆ ಹೋಗುವಾಗ ವಿಘ್ನಗಳು ಬರ್ತವೆ, ಬಂದೇ ಬರ್ತವೆ.
ಹ್ಮ್
ನಾನು ದೈವ ಭಕ್ತ, ದೇವರ ಭಕ್ತಿ ಉಂಟು ಅಂತ ಹೇಳಿಕೊಂಡು ರಕ್ಷಣೆ ಮಾಡಿಕೊಳ್ಳದೆ ಹೋದ್ರೆ ತೊಂದರೆಗಳನ್ನು ಕೂಡ ಹೇಳ್ಬೇಕಾಗ್ತದೆ.
ಹ್ಮ್ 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 ಹ್ಮ್
ಇನ್ನು ಲಗ್ನ ತೃತೀಯದಲ್ಲಿ ಕೇತು, ಅವಾಗ ಈ ಲಗ್ನಕ್ಕೆ ವಿಷಯಕ್ಕೆ ದ್ವಿತೀಯದಲ್ಲಿ ಕೇತು ಬಂದಾಗ ಕ್ರಿಯೇಟಿವಿಟಿ ಇರ್ತದೆ.
ಹಾ ಹ್ಮ್
ಅಂದ್ರೆ ಡಿಫೆನ್ಸಿನ ಕ್ರಿಯೇಟಿವಿಟಿ, ಈ ತರ ಮಾತಾಡಿದ್ರೆ ಈಗ ಉತ್ತರ ಕೊಡಬೇಕು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಒಂದು ಮಾತನಾಡುವ ಕಲಹವನ್ನು ಸೃಷ್ಟಿ ಮಾಡುವಂಥದ್ದು, ಇನ್ನೊಂದು ಉತ್ತರ ಕೊಡುವಾಗ ಬಾಯಿ ಮುಚ್ಚಿಸುವಂಥದ್ದು.
ಹಾ ಹ್ಮ್
ಈ ದ್ವಿತೀಯಾಧಿಪತಿ ನಿಪುಣ ಯೋಗದಲ್ಲಿ ಕೂತ್ಕೊಂಡ ಕಾರಣ ಇವ್ರಿಗೆ ಗೊತ್ತಿದೆ, ಇವ್ರಿಗೆ ಹೇಳಿಕೊಡ್ಬೇಕಾಗಿಲ್ಲ.
ಹ್ಮ್ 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 ಹ್ಮ್
ಇನ್ನು ಅತ್ಯಂತ ಶಿಸ್ತಿನ ಲಗ್ನ ಇದು.
ಹ್ಮ್
ಕರ್ಕಾಟಕಕ್ಕೆ ನವಮದಲ್ಲಿ ರಾಹು ಬಂದಾಗ ಶಿಸ್ತಿನ ಲಗ್ನ.
ಹ್ಮ್ ಹ್ಮ್ ಹ್ಮ್
ಮನುಷ್ಯನ ಜಾತಕದಲ್ಲಿ ಆದ್ರೆ ದೇವತಾ ಕಾರ್ಯಗಳನ್ನು ಮಾಡುವವನು, ಶಾಲಾ ಕಾಲೇಜುಗಳನ್ನು, ದೇವಸ್ಥಾನಗಳನ್ನು ಕಟ್ಟಿಸುವವನು, ಇದೆಲ್ಲ ಇದು ಉಂಟು.
ಹ್ಮ್ ಹ್ಮ್
ಇದು ಟೋಟಲಿ ಇದು ಭಾರಿ ಒಳ್ಳೆ ಲಗ್ನ.
ಹ್ಮ್ ಹ್ಮ್ ಹ್ಮ್
ಕರ್ಕಾಟಕ ಲಗ್ನ, ಲಗ್ನಾಧಿಪತಿ ದುಸ್ಥಾನದಲ್ಲಿ ಇರಬಾರ್ದು, ಅವನು ಸ್ವಕ್ಷೇತ್ರದಲ್ಲಿರುವುದು.
ಹ್ಮ್ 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 ಹ್ಮ್
ಇನ್ನು ಲಾಭಾಧಿಪತಿ, ಕಿರೀಟಾಧಿಪತಿ ಅವನು ಕರ್ಮಸ್ಥಾನದಲ್ಲಿರುವುದು.
ಹ್ಮ್ ಹ್ಮ್ ಅದ್ರ ಜೊತೆಗೆ ಅಭಿಜಿನ್ ಮುಹೂರ್ತ ಇದೆಯಲ್ಲ, ಆನಂದ ಯೋಗ, ಸರ್ವಾರ್ಥ ಸಿದ್ಧಿ ಯೋಗದ ಜೊತೆಗೆ ಭೌಮ ಪುಷ್ಯ ನಕ್ಷತ್ರದ ಕಾಕತಾಳೀಯ ಸಂಗಮ ಕೂಡ ಆಗ್ತಾ ಇದೆಯಂತ ಇವತ್ತಿನ ಈ ಅಭಿಜಿನ್ ಮುಹೂರ್ತದ ಸಂದರ್ಭದಲ್ಲಿ.
ಇದಾಗ್ತದೆ.
ಅಂದ್ರೆ ಅನ್ಕೊಂಡಿದ್ದೆಲ್ಲವೂ ಕೂಡ ನೆರವೇರುತ್ತೆ ಅನ್ನುವಂತಹ ಒಂದು ಲಗ್ನನ ಇದು.
ಅಲ್ಲ, ಯೋಗಗಳು ಹುಡುಕ್ಲಿಕ್ಕೆ ಹೋದ್ರೆ ಎಂತ ದುಷ್ಟನಲ್ಲಿಯೂ ಕೂಡ ಯೋಗಗಳು ಇರ್ತದೆ.
ಹಾ ಹಾ
ಅಪ್ಲಿಕೇಶನ್ ಆಫ್ ಯೋಗ, ಈಗ ನಿಮಗೆ ಲಭಿಸಿದಂತಹ ಯೋಗದಲ್ಲಿ
ಹ್ಮ್ ಹ್ಮ್
ನಿಮ್ಮ ಹಿರಿಯರು ಏನೋ ಒಂದು 50 ಲಕ್ಷ ರೂಪಾಯಿ ಹಣ ಕೊಟ್ಟಿರ್ತಾರೆ, ಅದನ್ನು ಸದ್ವಿನಿಯೋಗವೂ ಮಾಡಬಹುದು, ದುರ್ವಿನಿಯೋಗವೂ ಮಾಡಬಹುದು.
ಹ್ಮ್ ಓಕೆ.
ಅದು ವ್ಯಕ್ತಿಯ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಮೋದಿಯವರ ಮೆಂಟಾಲಿಟಿ ಏನು ಅಂತ ಹೇಳಿದ್ರೆ, ಅವ್ರದ್ದು ವೃಶ್ಚಿಕ ಲಗ್ನ, ವೃಶ್ಚಿಕ ಚಂದ್ರ, ವೃಶ್ಚಿಕದಲ್ಲಿ ಕುಜನಿರುವಂತದ್ದು, ಇದಕ್ಕೆ ಇಷ್ಟ ಸ್ಥಿತಿಯಲ್ಲಿ ಆ ಲಗ್ನ ಬಂದ್ರೆ ಅದು ಒಳ್ಳೇದು ಅಂತ ಹೇಳಿ ಲೆಕ್ಕ, ಸದ್ವಿನಿಯೋಗಿಸ್ತಾರೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಇಲ್ಲಿ ನಮಗೆ ಗೆಲುವೇ ಮುಖ್ಯ ಅಲ್ಲ, ಗೆದ್ದ ಮೇಲೆ ಅವನು ಚೆನ್ನಾಗಿರ್ಬೇಕಲ್ವಾ, ನಮಗೆ ಒಳ್ಳೇದಾಗ್ಬೇಕಲ್ವಾ.
ಹ್ಮ್ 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 ಹ್ಮ್
ಅದು ಎಲ್ಲ ರೀತಿಯಲ್ಲಿಯೂ ಕೂಡ ಉತ್ತಮವೇ, ಅದು ಹಾಳು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹಾಂ ಹಾಂ ಹಾಂ
ಇನ್ನು ಷಷ್ಠಾಧಿಪತಿ ಏಕಾದಶದಲ್ಲಿ ಇರುವುದು ನೋಡಿ, ಶತ್ರುಗಳಿಂದ ಲಾಭ.
ಹ್ಮ್ ಹ್ಮ್ ಹ್ಮ್
ಶತ್ರುಗಳು ನಮಗೆ ತೊಂದರೆ ಕೊಟ್ಟಾಗ ನಾವು ಅವರಿಗೆ ಜಗಳ ಮಾಡಿದ್ವಿ, ಅವರಿಗೆ ಹೊಡಿಲಿಕ್ಕೆಲ್ಲ ಹೋದ್ರೆ ಅವರಿಂದ ಸಿಗುವಂತ ಲಾಭಗಳು ಸಿಕ್ಕುವುದಿಲ್ಲ.
ಹ್ಮ್ ಹಾಂ ಹ್ಮ್
Modi ಹತ್ರ ಒಂದು ಗುಣ ಉಂಟು, ಶತ್ರುಗಳಿಂದ ಅವರು ನಿಂದನೆ ಮಾಡಿದ್ರೆ ಅದನ್ನು ಹೆಕ್ಕಿಕೊಳ್ತಾರೆ, ಸ್ವೀಕರಿಸ್ತಾರೆ, ಅದಕ್ಕೆ ಪ್ರತಿಯಾದ ಫಲವನ್ನು ಕೊಡ್ತಾರೆ, ಜಗಳ ಮಾಡುವುದಿಲ್ಲ.
ಹ್ಮ್ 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 ಹ್ಮ್
ಸೊ ಅಂತಹ ವ್ಯಕ್ತಿಗಳಿಗೆ ಇಂತಹ ಲಗ್ನ ಅತ್ಯಂತ ಸೂಕ್ತ.
ಓಕೆ.
ಇನ್ನು ಗೆಲ್ತಾರ ಅಂತ ಹೇಳುವಂತ ಪ್ರಶ್ನೆ ಇಲ್ಲ. ಯಾಕಂತ ಹೇಳಿದ್ರೆ ಮುಂದಿನ ಮೂರನೇ ಬಾರಿಯೂ ಕೂಡ ಅಖಂಡ ಸಾಮ್ರಾಜ್ಯ ಯೋಗವನ್ನು ಪಡೆದಂತ Modi ಗೆಲ್ಲುವುದಕ್ಕೆ ಸಂಶಯವೇ ಇಲ್ಲ.
ಹ್ಮ್ ಹ್ಮ್ ಓಕೆ ಓಕೆ, ಧನ್ಯವಾದ ಪ್ರಕಾಶ್ ಅಮ್ಮಣ್ಣಯ್ಯ ಅವರೇ News18 ಜೊತೆ ಮಾತನಾಡಿದ್ದಕ್ಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.